ನಾನು ಹೇಳ್ತ ನೋಡ, ಎಲ್ಲ ದೊಡ್ಡ ರೈತರು ಇರ್ತಾರೆ, ಎಲ್ಲ ಇರ್ತಾರೆ.
ಸರ್, ಯಾ ನಮ್ಮ ಪಾಣಿನ ತೆಗೆದು ನೋಡು ಸರ್, ಎಷ್ಟೈತೆ ಅಂತ.
ಆ ಇರ್ಲಿ ಬಿಡ್ಲಿ, ಅವನ ನಾನು ರಿಸ್ಕ್ ಹೋಗ್ಬೇಕು, ನಾನು ಹೋಗ್ಬೇಕು ನಿನ್ನ ಸಲ. ನಾನು ಹೇಳ್ತ ನೋಡ, ಎಲ್ಲ ದೊಡ್ಡ ರೈತರು ಇರ್ತಾರೆ, ಎಲ್ಲ ಇರ್ತಾರೆ.
ಸರ್, ಯಾ ನಮ್ಮ ಪಾಣಿನ ತೆಗೆದು ನೋಡು ಸರ್, ಎಷ್ಟೈತೆ ಅಂತ.
ಆ ಇರ್ಲಿ ಬಿಡ್ಲಿ, ಅವನ ನಾನು ರಿಸ್ಕ್ ಹೋಗ್ಬೇಕು, ನಾನು ಹೋಗ್ಬೇಕು ನಿನ್ನ ಸಲ. ಅದಕ್ಕೆ ಪ್ರತಿಫಲ ಬೇಕಾ ಬೇಡ ಹೇಳ, ನೀನೇ ಹೇಳ. ಈ ರಿಸ್ಕ್ ತೊಗೊಂಡಾಗ್ತೀವಿ ಅಂದಮೇಲೆ ಪ್ರತಿಫಲ ಬೇಕಾ ಬೇಡ?
ಬೇಗ
ನಾನು ರಿಸ್ಕ್ ತೊಗೊಂಡಾಗ ಗೊತ್ತಾ?
ಅದು ಎಷ್ಟು ಇಸ್ಕೊಂಬರಲಿ ಸರ್? ಇಸ್ಕೊಂಬರ್ಲಿ ಸರ್.
ಇಸ್ಕೊಂಬ ಒಂದು ಐದು ಸಾವಿರ ರೂಪಾಯಿ.
ಅದೇ ಅಂದರೆ ರೈತರು ಸರ್, ರೈತರು ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೀರಿ ಸರ್, ನಿಮ್ಗೆ ಗೊತ್ತೈತೈತಿ.
ಎಷ್ಟು ಕೊಡ್ತೀಯ ಹೇಳು, ನೀನೇ ಹೇಳು.
ಸಾವಿರ ರೂಪಾಯಿ ಕೊಡ್ತಾರೆ ಸರ್.
ಬೇಡ, ಸಾವಿರ ರೂಪಾಯಿ ನನಗೆ ಬೇಡ.
ನೋಡಿರಿ ಸರ್, ಅಲ್ಲ ಸರ್, ಮುನ್ನೂರು ರೂಪಾಯಿಗೆ ಹಗಲೆಲ್ಲ ಕೂಲಿ ಹೋಗ್ತೀವಿ ಸರ್ ನಾವು.
ಏನು ಒಂದು ಎರಡು ಸಾವಿರ ರೂಪಾಯಿ ಹೋಗು, ಎರಡು ಸಾವಿರ ರೂಪಾಯಿ ಇಸ್ಕೊಂಬೋಗು.
ಪ್ಲೀಸ್ ಸರ್, ಸಾವಿರ ರೂಪಾಯಿ ಸಂಬರ್ತ ಸರ್, ಹಂಗೆ ಮಾಡ್ಬೇಡ್ರಿ ಸರ್.
ಬೇಡ, ಎರಡು ಎರಡು ಸಾವಿರ ರೂಪಾಯಿ.
ಇದೊಂದು ಟೈಮ್ ನೋಡಿರಿ ಸರ್, ನಮ್ಮ ರೈತರ ಕಷ್ಟ ನೋಡಿರಿ ಸರ್ ಸ್ವಲ್ಪ.
ಅಣ್ಣ, ನೀನೇನು ಆಗಲ್ಲ, ನೀನು ನನ್ನ ಹತ್ರ ಬರ್ತೀಯಾ?
ಸರ್, ನೆ ನೆಕ್ಸ್ಟ್ ಬಂದಾಗ ಬೇಕಾದ್ರೆ ಇದು ಮಾಡುತ್ತೆ ಸರ್. ಈ ಸೈ ಟೈಮು ಭಾಳ ಇದೈತೆ ಸರ್, ಅದಕ್ಕೆ.
ಆಯ್ತಾಯ್ತು, ಹಾಕು ಅರ್ಜಿ ಹಾಕು, ಹಾಕು ಅರ್ಜಿ ಹಾಕು, ತೊಗೊಂಬ ಜಲ್ದಿ.
ಹಾಂ ಸರ್. ಈಗ ಅರ್ಜಿ ಇವಾಗ ಹಾಕಿ ಹೇಳ ಸರ್, ಫೋನ್ ಮಾಡಿ ಅವ್ನಿಗೆ ಹಾಕ್ತೀನಿ.
ಹ್ಞೂ, ಹಾಕಂತೇಳ, ಹಾಕಂತೇಳ.
ಹ್ಞೂ ಇವತ್ತು ಬರ್ತದೆ ನೋಡಿ ಸರ್, ಮತ್ತೆ ಇದು ಮಾಡಿಬಿಡಿ ಸರ್.
ಹ್ಞೂ ಬಾ, ಹಾಕಂತೇಳ. ನೀನು ಹಾಕಿದ ಮೇಲೆ ಆರ್ ಡಿ ನಂಬರ್ ತೊಗೊಂಬರ್ಬೇಕು ನೀ. ನಾನು ನೀ ಬಂದ್ಮೇಲೆ ಹಾಕ್ತೀನಿ, ಅಲ್ಲಿವರೆಗೆ ನಾ ಹಾಕಲ್ಲ. ನೀ ಬರ್ಬೇಕು.
ಆಯ್ತು ಸರ್, ನಾ ಬಂದು ನಿನ್ನ ಕಣ್ಮಾಗ ಹಾಕ್ರಿ ಸರ್.
ನೀ ಕಂಡ ಮೇಲೆ ಹಾಕ್ತೀನಿ, ಅಲ್ಲಿವರೆಗೆ ಹಾಕಲ್ಲ.
ಆಯ್ತು ಆಯ್ತು
ವಾಶ್ ಮಾಡ್ಕೊ ಬಂದೇನು ಸರ್? ಸ್ಪೂನ್ ಉಳಿದ್ವಲ್ಲ ಇಟ್ನ ವಾಶ್ ಮಾಡಿದ್ದ?
ಯಾವ ಇದು ಮಾಡಿಲ್ಲ, ಎಲ್ಲಿ ಹಾಕಿ?
ಸರ್.
ಏನಪ್ಪ, ಅರ್ಜಿ ಹಾಕಿದ್ಯಾ?
ಹಾಕಕ್ಕೆ ಹೇಳಿ ಸರ್, ಹಾಕಕ್ಕೆ ಹೇಳಿ ಸರ್.
ಹಾಕಂತೇಳಿ.
ನಾನು ಮತ್ತೆ ಊರಿಗೆ ಅಲ್ಲಿ ಇದು ಪೇಪರ್ ಇಲ್ಲದ ಸರ್, ಅದೇ ಹಾಕಿ ನಿಮಗೆ ಫೋನ್ ಮಾಡಲ್ಲ ಸರ್, ಕೊಟ್ಟೋಗ್ಬಿಡುತ್ತೆ ಸರ್.
ಆರ್ ಡಿ ನಂಬರ್ ಬೇಕಲ್ಲ. ಹ್ಞೂ ಮಾಡು.
ನಿಮ್ಮ ಮತ್ತೆ ಮತ್ತೆ ಬರ್ಬೇಕಾದ ಸರ್ ಇಲ್ರಿ.
ಹ್ಞೂ, ಸ್ವಲ್ಪ ತರೋ.
ಹ್ಞೂ ಹಾಕ್ರಿ.
ನೀನು ಬರೀ ಇದಕ್ಕೆ ಲೆಕ್ಕಕ್ಕೆ ಹಿಡಿಬೇಡ, ಇನ್ಮೇಲೆ ಎತ್ ನೋಡು, ಇಷ್ಟೇ ಲೆಕ್ಕಕ್ಕೆ ಹಿಡಿಬೇಡ.
ಇಲ್ಲ ಸರ್, ಯಾಕೆ ಇಲ್ಲ ಸರ್.
ನಾನು ಹೇಳ್ತ ನೋಡ, ಎಲ್ಲ ದೊಡ್ಡ ರೈತರು ಇರ್ತಾರೆ, ಎಲ್ಲ ಇರ್ತಾರೆ.
ಸರ್, ಯಾ ನಮ್ಮ ಪಾಣಿನ ತೆಗೆದು ನೋಡಿ ಸರ್, ಎಷ್ಟೈತೆ ಅಂತ.
ಆ ಇರ್ಲಿ ಬಿಡ್ಲಿ, ಅವನ ನಾನು ರಿಸ್ಕ್ ಹೋಗ್ಬೇಕು, ನಾನು ಹೋಗ್ಬೇಕು ನಿನ್ನ ಸಲುವಾಗಿ.
ಅದನ್ನು ಹಾಕ್ಸಿ ನಿಮಗೆ ಫೋನ್ ಮಾಡ್ತೀನಿ ಸರ್.
ಆರ್ ಡಿ ನಂಬರ್ ಬೇಕಲ್ಲ,
ನಿಮಗೆ ಒಂದು ವಾಟ್ಸಪ್ ಮಾಡಲ್ಲ ಸರ್.
ಅವ್ನಿಗೆ ಯಾಕೆ ಮಂಜುಗೆ ಹಾಕು, ಅವ್ನು ನನಗೆ ಹಾಕ್ತಾನೆ.
ಆತ ಫೋನೇ ಇದು ಮಾಡಲ್ಲ ಸರ್, ಅದೊಂದು ದೊಡ್ಡ ತಲೆ ಸರ್.
ನನ್ನ ನಂಬರ್ ಐತಾ?
ಇಲ್ಲ ಸರ್, ವಾಟ್ಸಪ್ ಅಂದೇ ಮಾಡಿಬಿಡಿ ಸರ್, ಫೋನ್ ಮಾಡೋಕೆ
ಅಲ್ಲಿ ನಂಬರ್ ಇಸ್ಕೊ, ಒಂದು ಕಡೆ ಐತೆ ನೋಡಿ ಅಲ್ಲಿ ಹೊರಗಡೆ.
ಹೊರಗಡೆ ಸರ್.
ಹ್ಞೂ, ಇಸ್ಕೊ, ಅವ್ನು ಕೊಡ್ತಾನೆ ನೋಡು, ಅವನು ರಮೇಶನ ಹತ್ರ ಐತೆ ನೋಡು.
ಹಾಂ ಸರ್, ಹಾಂ ಸರ್, ಬರಲಿ ಸರ್, ಹಾಕ್ಸಿ ನಿಮಗೆ ಫೋನ್ ಮಾಡ್ತೀನಿ ಸರ್.
ಬಾ, ಆಯ್ತು ಆಯ್ತು.
ಸರ್ ನಂಬರ್ ಅಂತ
ಸರ್ ಕೊಡಲೇ ಸರ್? ಹಾಂ, ಕೊಡು.
ಹ್ಞೂ ಸರ್.
ಮಾಡ್ತೀನಿ ತಗೋ. ಹಾಂ, ಓಕೆ. ಪಾಂಡುಗೆ ಹೇಳಿದ್ದ ಫೈಲ್ ಅದು ರೈಸ್ ಚೆಕ್ ಮಾಡಂತ.
ಹಾಂ ಸರ್, ಅವ್ರು ಏನು ಅಂದಾಜು ಹೆಂಗೆ ರೈತರು ಸರ್ ನಾವು.
ಕೊಡು, ಒಂದು ಐದು ಸಾವಿರ ರೂಪಾಯಿ ಕೊಟ್ಬಿಡು, ಮಾಡಿಬಿಡ್ತೀನಿ, ಜಲ್ದಿ ಮಾಡಿಕೊಟ್ಬಿಡು. ಮತ್ತೆ ಹಂಗಂದ್ರೆ ಹೆಂಗಪ್ಪ, ಮತ್ತೆ ಏನು ಡಾಕ್ಯುಮೆಂಟ್ಸ್ ಇಲ್ಲ ಅಂತ ನಾನೇನು ಮಾಡೋದು?
ಏನು ನೂರು ಇನ್ನೂರು ಬೇಡ, ಒಂದು ಐನೂರು ಅಂದರೆ ಹೆಂಗೆ?
ಏ ಐದುನೂರು ರೂಪಾಯಿ ನಾನು ಮಾಡೋದಪ್ಪ. ಅವ್ನ ಕರಿ ಮಂಜು ಕರಿ.
ಹಂಗಲ್ಲ ಸರ್,
ಏ ಐದುನೂರು ರೂಪಾಯಿ ಬರೀ ನಾನು ಏನಂತ ತಿಳ್ಕೊಂಡೆ ನಾನು?
ಹಂಗಲ್ಲ ಈಗ
ತಹಸೀಲ್ದಾರ್ ಐದುನೂರು ರೂಪಾಯಿ ಕೊಡ್ತೀನಂತೀಯಲ್ಲಪ್ಪ ನೀನು.
ಹಂಗಲ್ಲ ಸರ್, ನಾವು ರೈತರು ಸರ್ ನಾವು.
ಏ ಏಯ್ ಅಷ್ಟಂದ್ರೆ ನಾನು ಒಂದು ಐದು ಸಾವಿರ ರೂಪಾಯಿ ಕೊಡು, ಪಟಕ್ನ ಮಾಡಿ ಕೊಡ್ತೀನಿ.
ಈಗ ಆಯ್ತು ಸರ್, ಎಲ್ಲಿ ಕೊಡೋದು ಸರ್?
ಹ್ಞೂ ಮತ್ತೆ
ನೋಡ್ತಾರೆ ನೋಡ್ತಿರಲ್ಲ ನಮ್ಗೆ ಹೆಂಗದ ರೈತರ ಕಷ್ಟಗಳು ಅಂತೇಳಿ.
ನೀನು ಹಗಲೆಲ್ಲ ಕೊಡ್ತೀಯ ನೀನು? ನಾನು ಹಗಲೆಲ್ಲ ಬರ್ತೀಯ ಆಫೀಸಿಗೆ ನನ್ನ ಕಡೆ?
ಸರ್ ನಮ್ಮದು ಇನ್ನು ಇವು ಈಗಲಿಂದ ಸ್ಟಾರ್ಟ್ ಸರ್ ಓಸ್ ನಮ್ಮದು.
ಹ್ಞೂ
ಇನ್ನು ನಾಲ್ಕು ಬೇಕಂತವ, ನಾಲ್ಕು ಹೊಲ್ದು ಹಾಗೆ ಕುಂತ್ಕೊಂಡವ ಓಸನ್ನು ತಮ್ಮ
ಬರೀ ಐದೈದು ರೂಪಾಯಿ ಕೊಟ್ರೆ ಬೇಡಪ್ಪ. ನಾನು ಮಂಜುನ ಕರ್ಕೊಂಬೋಗು, ಮಂಜುನ್ ಬಾ ಅಂತ ಹೇಳ, ಬಾ ಅಂತ ಹೇಳ, ಮಂಜು ಬಾ ಅಂತ ಹೇಳು.
ಎಲ್ಲಿಗೆ ಹೋದ ಸರ್ ಅದು
ಮಂಜು ನಾನು ಬೆಟ್ಟಾಗಂತ ಬಂತು, ಮಂಜು ಬೆಟ್ಟಾಗಂತ ಹೇಳ, ಬೆಟ್ಟಾಗಂತ ಹೇಳ.
ಆತ ಭೇಟಿ ಆಗಲ್ತಾರೆ ಸರ್. ಅದೇ ಸಂಖ್ಯೆ ಆತನ ಕೂಟ ನಾನು ಹೆಂಗೆ ಆಯ್ತು ಈಗ ಆತನ ಭೇಟಿಗೆ ಇಲ್ಲಿಗೆ ಹದಿನೈದು ದಿವಸ ಟೈಮ್ ಆಗ್ಬಿಡುತ್ತೆ. ಸಂಖ್ಯೆ ಆತನ ಭೇಟಿ ಆಗ್ಬಿಟ್ಟು ನಿಮ್ಮನ್ನ ಭೇಟಿ ರೇಟ್ ಕೆಲಸ ಆಗ್ಬಿಡೋದು ನಂದು
ನೀನು ನಾನು ಹೇಳಿದ ಪ್ರಕಾರ ನಡಿವಲ್ಲ.
ಸರ್.
ಐದುನೂರು ಕೊಡ್ತೀನಿ, ಇನ್ನೂರು ರೂಪಾಯಿ ಕೊಡ್ತೀನಿ ಅಂತ ಎದಕ್ಕೆ ಮತ್ತೆ ಸುಮ್ಮನೆ ಬೇಡಪ್ಪ.
ಅಲ್ಲ ಸರ್, ಈಗ ನಮ್ದು ಇನ್ನೂ ಮೂರು ಅದಾವ ಇದು.
ಇರಲಿ, ನಾ ಐನೂರು ರೂಪಾಯಿ ಬೇಡಪ್ಪ.
ಹಾಂ.
ನಮಸ್ತೆ, ನಾನು ವೀರನಗೌಡ ಅಂತೇಳಿ ಸಾಮಾಜಿಕ ಹೋರಾಟಗಾರ ಮಾತಾಡ್ತಾ ಇರೋದು.
ಓಕೆ, ಯಾವ ಊರು?
ಈ ಸರ್, ನಂದು ವಿಜಯನಗರ ಜಿಲ್ಲೆ ಸರ್, ಹೊಸಪೇಟೆ ಸರ್.
ಓಕೆ, ಹೇಳಿ ಸರ್, ಏನಾಯಿತು? ಅದು ವಿಡಿಯೋ ಕಳಿಸಿದ್ರೆ ಏನಾಯಿತು?
ಸರ್ ಈ ಒಂದು ಹೌದು ಸರ್, ಈ ಒಂದು ದಿವಸದ ಹಿಂದ್ಗಡೆ ಏನಿದೆ ಸರ್, ವಿಜಯನಗರ ಜಿಲ್ಲೆ ಗಾದಿಗನೂರು ಎಂಬಂತಹ ಒಬ್ಬ ಗ್ರಾಮದಲ್ಲಿ ಕೆ ಅಶೋಕ್ ಅನ್ನುವಂಥ ವ್ಯಕ್ತಿ ಹೊಸಪೇಟೆ ತಹಸೀಲ್ದಾರ್ ಆಫೀಸ್ ಅಂದ್ರೆ ಗ್ರೇಡ್ ಟು ತಹಸೀಲ್ದಾರ್ ಅವ್ರ ಹತ್ರ ಒಂದು ಅರ್ಜಿಯನ್ನು ಹಾಕಿರ್ತಾನೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಒಂದು ಗೇಣಿ ಗೇಣಿ ರಹಿತ ದೃಢೀಕರಣ ಪತ್ರ ಕೊಡಿ ಅಂತೇಳಿ ಒಂದು ಅರ್ಜಿ ಹಾಕಿರ್ತಾನೆ ಸರ್.
ಓಕೆ.
ಈಗ ಒಂದು ತಿಂಗಳಿಂದ ಕೂಡ ಏನ ಪದೇ ಪದೇ ಅಲ್ದಾಡಿಸ್ತಾನೆ ಇರ್ತಾರೆ.
ಹಾಂ
ಅಲ್ದಾಡಿ ಅಲ್ದಾಡಿ ಸಾಕಾಗಿರುತ್ತೆ. ಆಮೇಲೆ ಅವರು ಕೊನೆಗೆ ಒಂದ್ ದಿವಸ ಕೇಳ್ತಾರೆ ಸರ್, ಹತ್ತು ಸಾವಿರ ಕೊಡು ಅಂತ ಕೇಳ್ತಾರೆ. ಆಮೇಲೆ ಒಂದು ಐದು ಸಾವಿರ ಕೊಡು, ನಾನು ಗಡಗಡ ಕೆಲಸ ಮಾಡಿ ಕೊಟ್ಬಿಡ್ತೀನಲ್ಲ, ಒಂದು ಐದು ಸಾವಿರ ಕೊಟ್ಬಿಡಪ್ಪ, ನಾನು ಕೆಲಸ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ
ಇಲ್ಲ, ಈತ ಅಶೋಕ್ ಅಂತಕ್ಕಂಥ ವ್ಯಕ್ತಿ, ಇಲ್ಲ ಸರ್, ನಾವು ರೈತರು, ದಿನಕ್ಕೆ ಒಂದು ಮುನ್ನೂರು ರೂಪಾಯಿ ನಾವು ಕೆಲಸ ಮಾಡ್ತಕ್ಕಂಥವ್ರು, ಹಂಗಾಗಿ ಭಾಳ ಫಜೀತಿ ಇದೆ ನೋಡಿ ಸರ್, ಒಂದು ಐನೂರು ರೂಪಾಯಿ ನಾನು ಕೊಡ್ತೀನಿ ಅಂತ ಕೇಳಿದಾಗ, ಏ ನಾನು ತಹಸೀಲ್ದಾರ್, ನಾನು ಏನು ಅನ್ಕೊಂಬಿಟ್ಟಿ, ನನ್ನ ನಾನು ತಹಸೀಲ್ದಾರ್ಗೆ ಐನೂರು ರೂಪಾಯಿ ಕೊಡ್ತೀಯ ಅಂತೀಯಲ್ಲೋ ನೀನು, ಹಾಂ ಹಾಂ ಒಂದು ಐದು ಸಾವಿರ ತಾಂಬ, ನಾನು ಮಾಡ್ಕೊಡ್ತೀನಿ ಅಂತಂದು ಹೇಳ್ತಾರೆ.
ಹ್ಞೂ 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 ಹಾಂ ಹ್ಞೂ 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 ಸರಿ.
ಕೊನೆಗೆ ಒಂದು ಸಾವಿರ ರೂಪಾಯಿಯನ್ನ ಇವರು ಕೊಟ್ಟು ಕೆಲಸ ಮಾಡಿಸ್ಕೊಳ್ತಾರೆ ಸರ್ ಇವರು.
ಹಾಂ
ಅದನ್ನ ಇವ್ರು ಏನ್ ಮಾಡ್ತಾರೆ, ಆ ಲೋಕಾಯುಕ್ತಕ್ಕೆ ಇವರು ಮತ್ತು ಆ ವಿಡಿಯೋಗಳು ಮತ್ತು ಆಡಿಯೋಗಳು ಏನಿದೆ ಅವೆಲ್ಲವನ್ನು ತಗೊಂಡೋಗಿ ಲೋಕಾಯುಕ್ತಕ್ಕೆ ಇವರು ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಕೊಟ್ಟ ಕೊಟ್ಟಾಗ ಅವರು ಈಗ ಎಫ್ ಐ ಆರ್ ಆಗಿದೆ ಸರ್, ಲೋಕಾಯುಕ್ತದಲ್ಲಿ ಎಫ್ ಐ ಆರ್ ಆಗಿದೆ.
ಓಕೆ.
ಎಫ್ I R ಆಗಿಬಿಟ್ಟು ಈಗ ಅವರು ತನಿಖೆಯನ್ನ ಕೈ ತಗೊಂಡಿದ್ದಾರೆ ಸರ್.
ಹ್ಞೂ
ಅಂದ್ರೆ ರೆಡ್ ಹ್ಯಾಂಡ್ ಆಗಿ ಹಿಡಿದಿಲ್ಲ ಸರ್ ಇವರು ಆಕ್ಚುಲಿ.
ಓಕೆ, ಫೈನ್ ಫೈನ್, ಆಗಲಿ.
ಅಂದ್ರೆ ಆ ಹುಡುಗನಿಗೆ ಮುಂಚೆ ಇದು ಯಾವ ರೀತಿ ಟ್ರ್ಯಾಕ್ ಮಾಡಬೇಕು ಅನ್ನೋಂಥ ವಿಷಯ ಗೊತ್ತಿಲ್ಲ.
ಹಾಂ
ಹಂಗಾಗಿ ಈತ ಎಲ್ಲ ವಿಡಿಯೋ ಆದ್ಮೇಲೆ ಅವರಿಗೆ ಲೋಕಾಯುಕ್ತದವರಿಗೆ ಕೊಟ್ಟಿದ್ದಾನೆ ಸರ್.
ಓಕೆ.
ಅಶೋಕ್ ಅನ್ನುವಂತಹ ವ್ಯಕ್ತಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತ ಸರ್ ಆತ.
ಓ ಹೌದಾ, ಲಂಚ ಕೊಟ್ಟವನು?
ಹಾಂ ಹೌದು ಸರ್, ಲಂಚ ಕೊಟ್ಟವನು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತ.
ಓಕೆ, ಅಲ್ಲ ಅಷ್ಟಾಗಿ ಬುದ್ಧಿ ಓಡಿಸಿದ್ದಾರೆ ಕೆಲವರು. ಆ ವಿಡಿಯೋನು ಕೂಡ ಮಾಡ್ಕೊಳ್ಳೋರು ನೀಟಾಗಿ, ಎಷ್ಟು ನೀಟಾಗಿ ಮಾಡ್ಕೋಬೇಕು ಅಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ.
ಹಾಂ ಹೌದು ಸರ್, ಹೌದು
ಅವ್ರ ವಾಯ್ಸ್ ಕೂಡ ಕ್ಯಾಚ್ ಆಗಿದೆ, ತಗೊಳ್ಳೋ ದುಡ್ಡು ಕೂಡ ಕ್ಯಾಪ್ಚರ್ ಆಗಿದೆ.
ಹೌದು ಸರ್, ಹೌದು ಹೌದು ಸರ್. ಈ ಈ ವೆಂಕಟೇಶ್ ಆಶ್ರಿತ್ ಅಂತಕ್ಕಂತಹ ಗ್ರೇಡ್ ಟು ತಹಸೀಲ್ದಾರು ಈ ಹಿಂದೆ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಹಿರಿಯ ನಾಗರಿಕರು ಸರ್, ಒಂದು ಎಂಬತ್ತೈದು ವರ್ಷ ಇರ್ತಕ್ಕಂಥ ಅಜ್ಜಿಯನ್ನ ನೆಲದ ಮೇಲೆ ಕುಳಿಸಿ ಮಾತಾಡಿಸ್ತಾರೆ ಸರ್ ಇವರು.
ಹ್ಮ್ ಹ್ಮ್
ಅವ್ರಿಗೆ ಒಂದು ಚೇ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್, ಹನ್ನೊಂದನೇ ತಿಂಗಳಲ್ಲಿ ಸರ್.
ಯಾವಾಗ? ಯಾವ ದುರಹಂಕಾರ ಅವ್ರಿಗೆ. ಹಾ
ಹೌದು ಸರ್, ಹೌದು. ಒಬ್ಬ ಎಂಬತ್ತೈದು ವರ್ಷ ಸರ್, ಒಂದು ಅಜ್ಜಿ ಸರ್, ವಯೋವೃದ್ಧ ಹಿರಿಯ ನಾಗರಿಕರು, ಎಂಬತ್ತೈದು ವರ್ಷ, ಅವರಿಗೆ ಅಡ್ಡಾಡ್ಲಿಕ್ಕಾಗಲ್ಲ ಅಂತಹ ಒಂದು ಸಂದರ್ಭ ಇದ್ರೂ ಕೂಡ ಅವರನ್ನ ನೆಲದ ಮೇಲೆ ಕುಳಿಸ್ತಾರೆ ಸರ್.
ಹ್ಮ್ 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 ಹ್ಮ್
ಅವರಿಗೆ ಒಂದು ಚೇರ್ ಹಾಕುವಂತಹ ಮಾನವೀಯತೆ ಕೂಡ ಇಲ್ಲ ಸರ್.
ಹ್ಮ್ ಹ್ಮ್
ಅದನ್ನ ಅವತ್ತು ಕೂಡ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಅವತ್ತು ಕೂಡ ಅದನ್ನ ಪ್ರಶ್ನೆ ಮಾಡಿದ್ದಾರೆ ಸರ್. ಅಲ್ಲೇ ಕೆಲಸದಲ್ಲಿ ಹೋಗಿರ್ತಕ್ಕಂಥ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಅವತ್ತು ಕೂಡ ಪ್ರಶ್ನೆ ಮಾಡಿದ್ದಾರೆ, ಇವರು ಹಿರಿಯ ನಾಗರಿಕರಿದ್ದಾರೆ, ಇವರಿಗೆ ಒಂದಿಷ್ಟು ಚೇರ್ ಕೊಡಿ ಅಂತಂದು ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನಂತೆ ಸರ್, ವೆಂಕಟೇಶ್ ಆಶ್ರಿತ್ ಅಂತಕ್ಕಂಥ ವ್ಯಕ್ತಿ, ಇಲ್ಲ ನಾನು ಯಾರೇ ಬರ್ಲಿ ನಾನು ನನ್ನ ಚೇಂಬರಲ್ಲಿ ನಾನು ಚೇರ್ಗಳನ್ನು ಹಾಕಲ್ಲ, ನೀವು ಯಾರೇ ಪಕ್ಷದವರು ಬಂದ್ರು ನಾನು ಚೇರ್ ಚೇಂಬರಲ್ಲಿ ಯಾರು ಬಂದ್ರು ನಾನು ಚೇರ್ಗಳನ್ನು ಹಾಕಲ್ಲ, ಇಲ್ಲಿ ಕುತ್ಕೊಳ್ತಾರೆ, ಕಾಲ ಕಾಲಹರಣ ಮಾಡ್ತಾರೆ ಅಂತಂದಾಗ, ಅಲ್ಲ ರೀ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಇದ್ದಾರೆ, ನಮ್ಮ ತೆರಿಗೆ ಸಂಬಳ, ನಮ್ಮ ತೆರಿಗೆಯಿಂದ ನಾವು ಕಟ್ತಕ್ಕಂಥ ಟ್ಯಾಕ್ಸ್ ಇಂದ ಇವತ್ತು ನಿಮಗೆ ಚೇರುಗಳನ್ನ ಕೊಟ್ಟಿರೋದು, ನಿಮಗೆ ಸಂಬಳಗಳು ಬರ್ತಾ ಇರೋದು, ನೀವು ಸಾರ್ವಜನಿಕರ ಸೇವೆಗಾಗಿ ನೀವು ಇರ್ತಕ್ಕಂಥವ್ರು, ನೀವು ಸೌಜನ್ಯಯುತವಾಗಿ ಮಾತಾಡಬೇಕು.
ಹ್ಮ್ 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 ಓ ಹ್ಮ್ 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 ಹ್ಮ್
ನೀವು ಅದು ಬಿಟ್ರೆ ನೀವು ನಾವು ಯಾರು ಬಂದ್ರು ನಾವು ಚೇರ್ ಹಾಕಲ್ಲ ಅಂತ ಹೇಳ್ತೀರಿ.
ಹ್ಮ್ ಹ್ಮ್
ನಿಮ್ಮ ನಾವು ನಾವು ಕಟ್ತಕ್ಕಂಥ ತೆರಿಗೆ ಹಣದಿಂದ ನೀವು ಇವತ್ತು ಸಂಬಳ ತಗೊಂಡಿದ್ದೀರಿ, ಎ ಸಿ ಹಾಕೊಂಡು ನೀವು ಚೇರ್ ಮೇಲೆ ಕೂತ್ಕೊಂಡಿದ್ದೀರಿ. ಒಬ್ಬ ವೃದ್ಧೆ ಬಂದ್ರೆ ಆ ತಾಯಿಗೆ ನೀವು ಒಂದಿಷ್ಟು ಚೇರ್ ಕೊಡಲ್ಲ, ನೀವು ಕೆಳಗಡೆ ಕೂ ಕೂರಿಸಿ ಮಾತಾಡ್ತಿದ್ರೆ ಅಂದ್ರೆ ನೀವೇನು ಅಂತಂದು ಹೇಳಿ ಅವರು ಕೂಡ ಡಿ ಸಿ ಅವರಿಗೆ ಅವತ್ತು ಕಂಪ್ಲೇಂಟ್ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್
ಡಿ ಸಿ ಅವರಿಗೆ ಕಂಪ್ಲೇಂಟ್ ಮಾಡಿದ್ರೆ ಅಂದ್ರೆ ದಿವಾಕರ್ ಬಾಬು ಅಂತೇಳಿ ಡಿ ಸಿ ಅವರಿದ್ರು ಸರ್.
ಹಾ
ಅವರು ಆಲ್ರೆಡಿ ಇನ್ನೇನು ರಿಟೈರ್ಡ್ ಆಗಕ್ ಬಂದಿದ್ದಾನೆ, ಆತಗೆ ಏನ್ ಪಾಪ ಶಿಕ್ಷೆ ಬಿಡ್ರಿ ಹೋಗ್ಲಿ ಅಂತಂದೇಳಿ ಆ ನಾಲಾಯಕ್ ಡಿ ಸಿ ಕೂಡ ಸುಮ್ಮನೆ ಆಗಿದ್ದಾರೆ ಸರ್.
ಹ್ಮ್ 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 ಅದೇ ವ್ಯಕ್ತಿ ಇವತ್ತು ಲಂಚ ತಗೊಂಡಿದ್ದು ಈಗ ಎಫ್ I R ಆಗಿದೆ.
ಹಾ ಈ ಪ್ರಕರಣ ಆದ್ಮೇಲೆ ಹೌದು ಸರ್, ಹೌದು ಸರ್, ಹೌದು, ಅದೇ ವ್ಯಕ್ತಿ ಲಂಚ ತಗೊಂಡು ಇವತ್ತು ಎಫ್ I R ಆಗಿದೆ ಸರ್. ಅವ್ರು ಇವತ್ತು ಮಾಜರು ಪಂಚನಾಮೆ ಕೂಡ ಎಲ್ಲ ಮಾಡಿದ್ದಾರೆ ಸರ್.
ಹ್ಮ್
ಆಮೇಲೆ ಇವತ್ತು ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದೆ ಸರ್, ಇವತ್ತು ಒಂದಿಷ್ಟು ತನಿಖೆ ನಡೀತಾ ಇದೆ ಅಂತ ಸರ್.
ಹ್ಮ್
ಅಂದ್ರೆ ಅವರು ವಾಯ್ಸು ಇವರು ವಾಯ್ಸು, ದೂರುದಾರರು ಮತ್ತು ಆಮೇಲೆ ಅವರು ಇಸ್ಕೊಂಡಿರ್ತಕ್ಕ ಲಂಚ ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿದು ವಾಯ್ಸು ಅವ್ರದ್ದೇನ ಎಲ್ಲ ನೋಡಿ ಏನು ತನಿಖೆ ಆಗ್ತಾ ಇದೆ ಸರ್.
ಹ್ಮ್ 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 ಹ್ಮ್
ಏನು ಅವರ ಸಸ್ಪೆಂಡ್ ಅಂತ ಆಗ್ತಾರೆ ಸರ್, ಬಟ್ ಅವ್ರ ಬಂಧನ ಆಗುತ್ತೋ ಇಲ್ವೋ ಅನ್ನೋದು ಸ್ವಲ್ಪ ಕಾದು ನೋಡ್ಬೇಕಾಗಿದೆ.
ಓಕೆ, ಇನ್ನು ಸ್ವಲ್ಪ ದಿನ ಇದ್ರೆ ರಿಟೈರ್ಮೆಂಟ್ ಆಗ್ತಿತ್ತು, ರಿಟೈರ್ಡ್ ಲೈಫ್ ಲೈಫ್ನ ಎಂಜಾಯ್ ಮಾಡ್ಬೋದಾಗಿತ್ತು.
ಹೌದು ಸರ್, ಹೌದು ಹೌದು ಸರ್, ಹೌದು
ಹ್ಮ್ ನೆಕ್ಸ್ಟ್ ತಹಶೀಲ್ದಾರ್ ಕೂಡ ಆಗ್ಬಿಡ್ತಾ ಇದ್ರು ರಿಟೈರ್ಡ್ ಕೊನೆ ಕೊನೆಯಲ್ಲಿ.
ಹೌದು ಸರ್, ಹೌದು ಸರ್, ಹೌದು.
ಹ್ಮ್ ಇಷ್ಟು
ಇಲ್ಲ, ಆ ವ್ಯಕ್ತಿಗೆ ಅಷ್ಟೊಂದು.
ಇಲ್ವಾ ಸರ್? ಯಾಕಂದ್ರೆ ಹೌದು, ಅಲ್ಲಲ್ಲ ಸರ್, ಈಗ ಆ್ಯಕ್ಚುಲಿ ಹಿಂದೆ ನೋಡಿರ್ತಕ್ಕಂಥ ಘಟನೆ ನೋಡಿದ್ರೆ ಈ ವ್ಯಕ್ತಿ ಹೆಂಗೆ ಹೆಂಗೆ ಅನ್ನೋದು ಗೊತ್ತಾಗ್ತದೆ ಸರ್.
ಹಣದಾಹನ ಈ ಮನುಷ್ಯನ್ಗೆ ಇಷ್ಟು ವಯಸ್ಸಾದ್ರೂ ಕೂಡ.
ಯಾಕಂದ್ರೆ ಎಂಬತ್ತೈದು ವರ್ಷದ ಅಜ್ಜಿ ಬಂದ್ರೆ ಎಂಥವ್ರು ಕೂಡ ಅವರು ತನ್ನ ಚೇರ್ನಾದ್ರೂ ಬಿಟ್ಕೊಡ್ತಾರೆ, ಬೇರೆ ಯಾರಾದ್ರೂ ಫಾರ್ ಅವ್ರಿಗೆ ಸಿಬ್ಬಂದಿ ಸಿಬ್ಬಂದಿ ಕರೆಸಿ ಸ್ವಲ್ಪ ಚೇರ್ ಹಾಕಿ ಕಳಿಸ್ತಾರೆ, ಕೂತ್ಕೊಳ್ಳಮ್ಮ ಅಂತ ಹೇಳ್ತಾರೆ ಸರ್.
ಹ್ಮ್ ಸೈಕೋ ಥರ. ಹ್ಮ್ ಹ್ಮ್
ಅವ್ರು ಏನು ಕಷ್ಟ ಏನಿದೆ, ಅದು ಯಾವ್ದಕ್ಕೆ ಬಂದಿದ್ದಾರೆ ಅಂತ ಕೇಳೋಣ ಕೇಳ್ತಾರೆ ಸರ್.
ಹ್ಮ್ ಹೌದು. ಹ್ಮ್ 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 ಈ ಥರದ್ದೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇದ್ವಿ.
ಅವ್ರನ್ನೂ ಕೂಡ ನೆಲದ ಮೇಲೆ ಕೂರಿಸಿ ಮಾತಾಡ್ತಾರೆ ಅಂತಂದ್ರೆ ಸರ್.
ಈ ದುರಹಂಕಾರ, ದರ್ಪಗಳು, ಸ್ಟೇಷನ್ ಒಳಗಡೆ ಬಂದ್ರೆ ಸೇಫ್ಟಿ ಇರೋಂಥದ್ದು.
ಹೌದು ಹೌದು ಸರ್, ಹೌದು
ಹಾಂ, ತಹಶೀಲ್ದಾರು, ಅದು ಗ್ರೇಡ್ ಟು ತಹಶೀಲ್ದಾರು ಎಲ್ಲ ಪ್ರಮೋಷನ್ ಆಗಿ ಬಂದಿರೋದು ಅನ್ಸುತ್ತೆ.
ಹೌದು ಹೌದು ಸರ್, ಹೌದು ನಿಜನೇ. ಹೌದು ಸರ್, ಡಿ ಸಿ ಅವರೇ ಎಲ್ರಿಗೂ ಚೇರ್ ಹಾಕಿ ಕುಂದಿರ್ಸ್ತಾರೆ, ಡಿ ಡಿ ಸಿ ಅವರೇ ಚೇರ್ ಹಾಕಿ ಕುಂದಿರ್ಸ್ತಾರೆ. ಈ ಅಪ್ಪ ಗ್ರೇಡ್ ಟು ತಹಸೀಲ್ದಾರ್ ಆಗಿ ಎಂಬತ್ತೈದು ವರ್ಷ ಬ ಒಂದು ಅಜ್ಜಿಗೂ ಕೂಡ ನೀನು ಕೆಳಗಡೆ ಕೂತ್ಕೊಂಡು ನಾನು ಯಾರು ಬಂದ್ರು ನಾನು ಚೇರ್ ಹಾಕಲ್ಲ ಅಂತೇಳಿ ರಾಜಾರೋಷವಾಗಿ ಮಾತಾಡ್ತಾನೆ ಅಂತಂದ್ರೆ ಆ ವ್ಯಕ್ತಿಯ ಒಂದು ಮನಸ್ಥಿತಿ ಹೆಂಗಿದೆ ಅಂತೇಳಿ ಅರ್ಥ ಮಾಡಿ.
ಹ್ಮ್ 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 ಹೆಂಗಿರ್ಬೇಕು ಹಾಗಾದ್ರೆ?
ಅದೇ ವ್ಯಕ್ತಿನೇ ಇವತ್ತು ಲಂಚ ಇಸ್ಕೊಂಡು ಇವತ್ತು ಎಫ್ I R ಹಾಕ್ಸ್ಕೊಂಡಿದ್ದಾನೆ sir.
ಹ್ಮ್ ಹ್ಮ್
ತನಿಖೆ ನಡೀತಾ ಇದೆ, ಬಂಧನಕ್ಕೆ ಒಳಗಾಗ್ತಾರೋ ಇಲ್ಲೋ ಸ್ವಲ್ಪ ಅದನ್ನ ಕಾದ್ ನೋಡ್ಬೇಕಾಗಿದೆ.
ಓಕೆ, ಎಫ್ ಐ ಆರ್ ಆಗಿದೆಯಾ? ಎಫ್ ಐ ಆರ್ ಕಾಪಿ ಇದೆಯಾ?
ಹಾಂ ಸರ್, ಇಲ್ಲ ಕಾಪಿ ನಾನು ಈಗ ಕಳ ಕಳಿಸ್ತೀನಿ ಸರ್, ನಾನು ಹಾಕೊಂಡು.
ಓಕೆ, ಕೆಲವೊಂದೆಲ್ಲ ಭ್ರಷ್ಟಾಚಾರದ್ದು ಯಾರಿಗೂ ಮೂಲ ಆಚೆ ನೋಡಲ್ಲ, ಟೆಲಿಕಾಸ್ಟ್ ಮಾಡ್ತೀವಿ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಸರ್, ಇದಾವೆ ಸರ್, ಇನ್ನೂ ಭಾಳಷ್ಟು ಇದಾವೆ ಸರ್. ನಾನು ಅವು ನಿಮಗೆ ಎಲ್ಲ ರೆಕಾರ್ಡ್ ಸಮೇತ ಕಳಿಸ್ತೀನಿ ಸರ್, ದಾಖಲೆಗಳು ಸಮೇತ.
ಖಂಡಿತ ಬ ಕಳಿಸಿ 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 ಸರ್.
ಇದು wrightnews.